ನಮಸ್ಕಾರ. ರನ್ನ ನಾಡಿನ ಹೆಮ್ಮೆಯ ಸುಪುತ್ರ ಸದಾಶಿವ್ ತಳಗಿರಿ. ನೀವು ನೋಡ್ತಾ ಇರೋದು DVNEWS ಕನ್ನಡ. ಇಂದು ಸಿಆರ್ಒ ಕೃಷಿ ವಿಕಾಸ್ ಯೋಜನೆಯಡಿಯಲ್ಲಿ ಟ್ರ್ಯಾಕ್ಟರ್ ವಿತರಣೆ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಮಠದಲ್ಲಿ, ಸುಕ್ಷೇತ್ರ ಬಬಲಾದಿ ಮಠದ ಅಜ್ಜನವರ ಸಮ್ಮುಖದಲ್ಲಿ ಸಿಆರ್ಒ ರಾಜು ಗಸ್ತಿ ಅವರು ಇವತ್ತು ಕೃಷಿ ವಿಕಾಸ್ ಯೋಜನೆಯಡಿಯಲ್ಲಿ ಮೂರು ಟ್ರ್ಯಾಕ್ಟರ್ಗಳನ್ನು ರೈತರಿಗೆ ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿವರಾಜ್ ಕುಟ್ರಾನಿ, ರಾಜು ಗಸ್ತಿ ಹಾಗೂ ಇನ್ನೂ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು. ನಮಸ್ಕಾರ.
ಚಕ್ರವರ್ತಿ ಸದಾಶಿವ ಚಂದ್ರತಾಯಿ ಚಿಕ್ಕೈ ಮುತ್ಯನ ಆಶೀರ್ವಾದದೊಂದಿಗೆ ಇವತ್ತು ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ನಮ್ಮ ಬಬಲಾದಿ ಗ್ರಾಮದಲ್ಲಿ ಮೂರು ಟ್ರ್ಯಾಕ್ಟರ್ಗಳನ್ನ ಫಲಾನುಭವಿಗಳಿಗೆ ವಿತರಿಸಿದ್ದಾರೆ. ಸಿ ಆರ್ ಒ ರಾಜು ಗಸ್ತಿ ಅವರ ಸಮ್ಮುಖದಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಅವರ ಸಹ ಅವರ ಸ ಅವರೆಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ರಾಜು ಗಸ್ತಿ ಸಿ ಆರ್ ಅವರು, ಆಮೇಲೆ ಸೂರಜ್ ಕುಡ್ರಾನಿ, ಎಲ್ಲ ಒಂದು ಎಲ್ಲ ಅಣ್ಣತಮ್ಮರು ಕೂಡಿ ಇವತ್ತು ನಮ್ಮ ಬಬಲಾದಿಯ ಸದಾಶಿವ ಮುತ್ಯಾನ ಒಂದು ಸನ್ನಿಧಿಯಲ್ಲಿ ಮೂರು ಟ್ರ್ಯಾಕ್ಟರ್ಗಳನ್ನ, ಎಲ್ ಎನ್ ಟಿ ಈ ಮೂರು ಟ್ರ್ಯಾಕ್ಟರ್ಗಳನ್ನ ಫಲಾನುಭವಿಗಳಿಗೆ ವಿತರಿಸಿದ್ದಾರೆ. ಇದರ ಇದ್ರದ್ದು ಏನೇನೈತಲ್ಲ ಎಲ್ಲ ನೀವು ನಮ್ಮ ಸಿ ಆರ್ ಆದಂತ ರಾಜು ಗಸ್ತಿ ಅವ್ರ ಕಡೆ ಹೋಗಿ ನೀವೆಲ್ಲ ಕೇಳ್ಕೊಂಡು, ನಿಮಗೆ ಏನೇನು ಕಾಗದ ಪತ್ರ ಬೇಕು ಎಲ್ಲವನ್ನ ನೀವು ಕೇಳ್ಕೊಂಡು, ನೀವು ಸಹಿತ ಯಾರ್ಯಾದ್ರೂ ಬೇಕಾತಂದ್ರ ಫಲಾನುಭವಿಗಳು ಪಡ್ಕೋಬಹುದು. ಅದಕ್ಕ ಎಲ್ಲರಿಗೂ ಈ ಒಂದು ಬಬಲಾದಿ ಗ್ರಾಮಸ್ಥರ ಪರವಾಗಿ ಸದಾಶಿವಪ್ಪನ ಆಶೀರ್ವಾದದಿಂದ ಮುಂಬರುವ ದಿನಗಳಲ್ಲಿ ರಾಜು ಗಸ್ತಿ ಅವರಿಗೆ, ಸೂರಜ್ ಕುಡ್ರಾನಿ ಅವರಿಗೆ ಸದಾಶಿವಮುತ್ಯನ ಆಶೀರ್ವಾದ ಅವರ ಮನೆತನಕ್ಕೆ ಇರ್ಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು, ಮೂರ್ಲು ಪುಂಡಿ ಪಚಾಕಿ ದೋಸ್ತರೋ ದಿನ್ ಪಕಾಲಿ ಪಚಾಕಿ ದೋಸ್ತರೋ ದಿನ್ ತ್ಯಾಜೈನಂ ಪಾರ್ವತೀಶ್ವರ ರಮಾದೇವಿ.
ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಸಿ ಆರ್ ರಾಜು ಗಸ್ತಿ ಅವರು ಇವತ್ತಿನ ದಿನ ಬಬಲಾದಿ ಗ್ರಾಮದಲ್ಲಿ ಮೂರು ಟ್ರ್ಯಾಕ್ಟರ್ಗಳನ್ನು ವಿತರಿಸಿದ್ದಾರೆ. ಅವರಿಗೆ ಶ್ರೀಮಠದ ಪರವಾಗಿ, ಬಬಲಾದಿ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನಮಸ್ಕಾರ ಎಲ್ಲರಿಗೂ, ಶುಭ ಮುಂಜಾನೆ ನಮಸ್ಕಾರಗಳು. ಇವತ್ತಿನ ದಿನ ಬಬಲಾದಿ ಸನ್ನಿ ಆ, ಮಠದ ಸನ್ನಿಧಿಯಲ್ಲಿ ಅಪ್ಪಾರ ನೇತೃತ್ವದಲ್ಲಿ, ಸೂರಜ್ ಕುಡ್ರಾನಿ ಅವರ ನೇತೃತ್ವದಲ್ಲಿ ಇವತ್ತು ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನು ವಿತರಣೆ ಮಾಡಲಾಗ್ತಿದೆ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ. ಈ ಫಲಾನು ಫಲಾನುಭವಿಗಳಿಗೆ ಶುಭವಾಗಲಿ. ಮತ್ತು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಇದು ಸಿ ಆರ್ ಒ ಆಫೀಸ್ಗೆ ಮಾತ್ರ ಸಂಬಂಧಪಟ್ಟಿದ್ದು. ಆ, ಏನಂದ್ರೆ ಏನಾಗುತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಮಾಹಿತಿ ಜಾಸ್ತಿ ಇರಲ್ಲ. ಅದು ಸಿ ಆರ್ ಆಫೀಸ್ ಮಾತ್ರ ಸೀಮಿತವಾಗಿದೆ ಈ ಯೋಜನೆ ಅಂತೂ ಎಲ್ಲರಿಗೂ ತಿಳಿಸಲು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಫಲಾನುಭವಿಗಳಿಗೆ ಶುಭ ಆಗಲಿ, ಸೂರಜ್ ಕುಡ್ರಾನಿ ಅವರಿಗೂ ಶುಭ ಆಗಲಿ, ಅಪ್ಪರ ಆಶೀರ್ವಾದ ಮ್ಯಾಗ ಸದಾ ನಮ್ಮ ಮೇಲೆ ಇರಲಿ ಅಂತ ನಾನು ಈ ಎರಡು ಮಾತು ಹೇಳ್ತೀನಿ.